ಚೀನಾದ ದೊಡ್ಡ ನಾಯಕ. ನಾನು ಅವನ ಬಗ್ಗೆ ಕತೆ ಹೇಳ್ತಾ ಇಲ್ಲ, ಅವನ ಬಗ್ಗೆ ನಾವು ಕತೆ ಹೇಳ್ತಾ ಇಲ್ಲ. ಅವನ ತಾಯಿ ಒಂದು ತೋಟವನ್ನು ಬೆಳೆಸಿದ್ರಂತೆ. ಜಗತ್ತಿನ ಬೇರೆ ಬೇರೆ ಕಡೆಯಿಂದ ತಂದಂತಹ ಹೂಗಿಡಗಳಾಯ್ತು, ಜಗತ್ತಿನ ಕಡೆಯಿಂದ ಬೇರೆ ಬೇರೆ ಕಡೆಯಿಂದ ಪ್ರೇಕ್ಷಕರು ಬರ್ತಾ ಇದ್ರು ಅದನ್ನು ನೋಡೋದಕ್ಕೆ. ಒಂದಿನ ಆ ತಾಯಿಗೆ ಅನಾರೋಗ್ಯ ಉಂಟಾಯಿತು. ಮಗ ಹೇಳ್ತಾನೆ, ಅಮ್ಮ ನಾನು ತೋಟ ನೋಡ್ಕೊಳ್ತೀನಿ ಅಂತ. ಆಗ ತಾಯಿ ಹೇಳ್ತಾರಂತೆ, ಬೇಡ, ನೀನು ತೋಟ ನೋಡೋದು ಬೇಡ ಅಂತ. ಕೊನೆಗೆ ಒತ್ತಾಯ ಮಾಡ್ತಾನೆ, ತಾಯಿ ಹೋಗ್ತಾಳೆ. ಅವನು ತೋಟವ ಚೆನ್ನಾಗಿ ನೋಡ್ಕೊಂಡ, ಹೂಗಳಿಗೆ ಮುತ್ತಿಟ್ಟ, ಎಲೆಗಳಿಗೆ ನೀರು ಚುಮುಕಿಸಿದ, ಎಲ್ಲ ನಿಜ. 10-20 ದಿನ ಕಳೆದು ಬಂದು ನೋಡ್ತಾಳೆ ತಾಯಿ, ಹೂಗಳೆಲ್ಲ ಉದುರಿ ಬಿದ್ದಿವೆ, ಎಲೆಗಳೆಲ್ಲ ಬಾಡಿ ಹೋಗಿವೆ. ಕೇಳ್ತಾಳೆ, ಮೂರ್ಖ ಇದೇನು ಮಾಡಿದೆ? ಅದಕ್ಕೆ ಮಗ ಹೇಳ್ತಾನೆ, ಅಳ್ತಾ ಹೇಳ್ತಾನೆ, ಅಮ್ಮ ಹೂಗಳಿಗೆ ಮುತ್ತಿಟ್ಟೆ, ಎಲೆಗಳಿಗೆ ನೀರು ಚಿಮುಕಿಸಿದೆ, ಆದರೂ ತೋಟವನ್ನ. ಆಗ ಹೇಳ್ತಾಳೆ, ತೋಟದ ಜೀವ ಇರೋದು, ಗಿಡಗಳ ಜೀವ ಇರೋದು ಬೇರಿನಲ್ಲಿ, ಹೂಗಳಲ್ಲೂ ಅಲ್ಲ, ಎಲೆಗಳಲ್ಲೂ ಅಲ್ಲ. ನಾನಿದನ್ನು ಬೇರು ಅಂತ ಯಾವುದನ್ನ ಕರಿತೀನಿ ಅಂದರೆ ನಮ್ಮ ಧನಾತ್ಮಕವಾದಂಥ ಚಿಂತನೆ, ನಮ್ಮ ಯೋಚನೆ. ನಾವು ಮಕ್ಕಳಿಗಾಗಿ ಪಾಸಿಟಿವ್ ಆಗಿ ಮಾಡ್ತೇವಲ್ಲ, ಆಗದಿಂದ ಫಾದರ್ ಹೇಳಿದರು, ಸರ್ ಹೇಳಿದರು, ಈಗ ನಾನು ಹೇಳಿದೆ, ಆಗದಿಂದ ಹೇಳ್ತಾ ಇದ್ದೇನಲ್ಲ, ಅವೆಲ್ಲವನ್ನು ನಾವು ಸರಿ ಅಂತ ಅನ್ನಿಸಿದರೆ ಅಳವಡಿಸಿಕೊಳ್ಳುವುದಿದೆಯಲ್ಲ, ಅದು ಮುಖ್ಯ.